ಎಸ್ ಎಸ್ ಎಸ್, ನೀವು ಹಿಂದಿ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀರಾ? ಎಸ್, ಮಾತುಕತೆ ಆಗಿದೆ. ವೆರಿ ಶಾರ್ಟ್ಲಿ ಹಿಂದಿ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀವಿ. Yes, I am going to Hindi Bigg Boss. Hindi Bigg Boss ಅಲ್ಲ, Bollywood Bigg Boss. Bollywood big ಬಾಸ್ಗೆ ಕಾಲ್ ಆಗಿದೆ, ಇನ್ವಿಟೇಷನ್ ಬಂದಿದೆ. I think from Monday, if I am not wrong, yeah, ಆಗುತ್ತೆ ಅಂತ ನಮಗೆ ಅಮ್ಮ. ಬಾಲಿವುಡ್ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಎಸ್, ಅದು ಸಾಕಾರ ಆಗೋ ಥರ ಕಾಣಿಸ್ತಾ ಇದೆ. ಕರ್ನಾಟಕದಿಂದ ಹೋಗಿರುವ ಕನ್ನಡಿತಿ ಐಶ್ವರ್ಯ ರೈ ಆಗಿರ್ಬೋದು, ತದನಂತರ ಶಿಲ್ಪಾ ಶೆಟ್ಟಿ ಆಗಿರ್ಬೋದು, ಆಮೇಲೆ ನಮ್ಮ I think Radhika Mandanna, ಅಥವಾ ರಶ್ಮಿಕಾ ಮಂದಣ್ಣ, ಸಾರಿ, ರಶ್ಮಿಕಾ ಮಂದಣ್ಣ ಆಗಿರ್ಬೋದು. ಈಗ I think Sudeep sir ಕೂಡ I think he has entered Bollywood. So Bollywood ಅನ್ನ ಸಾಕಷ್ಟು ಜನ ಎಂಟ್ರಿ ಆಗಿದ್ದಾರೆ. ಐಶ್ವರ್ಯ, ಶಿಲ್ಪಾ ಶೆಟ್ಟಿ, ಅಫ್ಕೋರ್ಸ್ ಪ್ರಕಾಶ್ ರಾಜು, ಸುದೀಪ್ ಸರ್, ರಶ್ಮಿಕಾ ಮಂದಣ್ಣ. ಈಗ ನಮಗೂ ಒಂದು ರೆಡ್ ಕಾರ್ಪೆಟ್ ಹಾಕಿದ್ದಾರೆ. ನಾವು ಕೂಡ ಬಾಲಿವುಡ್ ಅಲ್ಲಿ ಮಿಂಚಕ್ಕೆ ಹೋಗ್ತಾ ಇದೀವಿ. ಬಾಲಿವುಡ್ ಬಿಗ್ ಬಾಸ್ ಅಲ್ಲಿ ಎಂಟ್ರಿ ಆಗ್ತಾ ಇದೆ. ಎಲ್ಲ ನಿಮ್ಮ ಆಶೀರ್ವಾದ ಹೀಗೆ ಇರಲಿ. Thank you, thank you, thank you. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಕಂಗ್ರ್ಯಾಚುಲೇಷನ್ಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಅಂತ ಈ ಮೂಲಕ ಹೇಳುತ್ತಾ, ಎಲ್ಲೇ ಇರು, ಹೇಗೆ ಇರು, ನೀನು ಕನ್ನಡವಾಗಿರು. ನಾನು ಎಲ್ಲೇ ಇದ್ರು ಹೇಗೆ ಇದ್ರು, ನನ್ನ ಹೇಳ್ತಾ ಇದ್ದೀನ, ನನ್ನನ್ನು ಆಕಾಶದ ಎತ್ತರಕ್ಕೆ ನಮ್ಮ ಕನ್ನಡಿಗರು ಬೆಳೆಸಿದ್ದೀರಾ. ಆ ಋಣ ನಾವ್ ಯಾವಾಗಲೂ. Thank you, thank you, thank you, thank you. Bollywood ಅಲ್ಲಿ ನಿಮ್ಮ ಜಗ್ಗು ದಾದಾ ಎಂಟ್ರಿ ಕೊಡ್ತಾ ಇದ್ದಾರೆ. ನಿಮ್ಮ ಜಗ್ಗು ದಾದಾ ಬಾಲಿವುಡ್ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ನಿಮ್ಮ ಆಶೀರ್ವಾದದಿಂದ ಎಲ್ಲ ಸಾಕಾರ ಆಗಲಿ ಅಂತ ಹೇಳುತ್ತಾ thank you, thank you. ನಾನು ಅದನ್ನು ಹೇಳೋದೇ ಮರ್ತೋಗ್ಬಿಟ್ಟೆ. Waiting to see you at Bigg Boss Bollywood. Thank you, thank you. ಬಾಲಿವುಡ್ನ big boss ಅಲ್ಲಿ ನಾವೆಲ್ಲ ಇಡ್ತಾ ಇದ್ದೀವಿ. नहीं, मुझे हिंदी हिंदी एकदम बराबर है, हिंदी बात करने के लिए आता है. ಅಂಡ್ ನನ್ಗೆ ಯಾಕೆ ಹಿಂದಿ ಬರುತ್ತೆ ಅಂತಂದ್ರೆ, ನಾನು NCC ನಲ್ಲಿದ್ದೆ. ಪ್ಲಸ್ ನನ್ನ ವೈಫು she is A Gujarati. ಹಂಗಾಗಿ ನಾನು ಆಕೆ ಹತ್ರ ಹಿಂದಿನೇ ಮಾತಾಡ್ತೀನಿ, ಹಿಂದಿ ಮತ್ತೆ ಇಂಗ್ಲೀಷ್ ಮಾತಾಡ್ತಾ ಇದ್ದೆ. And I am very fluent with Hindi also. And thank you, thank you. ಈ ಒಂದು ಹಿಂದಿಯ ಬಿಗ್ ಬಾಸ್ಗೆ ಎಂಟ್ರಿಯನ್ನ ಒಬ್ಬ ಕನ್ನಡಿಗ ತಗೊಳ್ತಾ ಇರೋದು ತುಂಬಾ ಹೆಮ್ಮೆಯ ವಿಚಾರ. ಅಂಡ್ thanks a lot. ವಿಚಾರ ತಿಳಿಸುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. Thanks a lot.
ದರ್ಶನ್ ಬಗ್ಗೆ ಮಾತಾಡಿದ್ರೆ ಶೆಡ್ ರುಚಿನ ಲೇ ಜಾಂಡ. ಆ ಶೆಡ್ ಅಂತ ಬೆಜ್ಜಾ ನೋಡಿದ್ವಿ ಬಿಡಲಿ. ನನ್ನ ಎಕಡ ಆ ಶೆಡ್ಡು, ನನ್ನ ಎಕಡ ಆ ಶೆಡ್ಡು ಲೇ. ಅವನು ಓನರ್ ಜಯಣ್ಣು ಗೊತ್ತು ಬಿಡ, ಅವನ ಹಿಸ್ಟ್ರಿನೂ ಗೊತ್ತು. ಇವನು ದರ್ಶನ್ ಶೆಡ್ ನೋಡವನೆ, ಆ ಶೆಡ್ ಓನರ್ದು ಅದು ಇತಿಹಾಸನೂ ನನ್ಗೆ ಗೊತ್ತೈತೆ. ಏನೋ ಅವ್ನ ಜಯಣ್ಣದ ಇತಿಹಾಸ ಗೊತ್ತಿಲ್ಲ, ಎಲ್ಲ ಗೊತ್ತೈತಲೇ. ಲೇ ಲೇ ಪರೋಡಿಗಳ, ಸ್ಟೇಟ್ ಅಲ್ಲಿ ಫಸ್ಟ್ ಡಾನು ಕೊಡಗೇಳಿಂದ ಕೊಟ್ಟಿದ್ದು, ಕೊಡಗೇಳಿ ಮುನೇಗೌಡ ಅಂತ. ಇಡೀ ಸ್ಟೇಟ್ಗೆ ಫಸ್ಟ್ ಡಾನು ಕೊಡಗೇಳಿ ಮುನೇಗೌಡ ಅಂತ. ಅವನ ಶಿಷ್ಯ ಅಂದ್ರೆ ಕೊತ್ವಾಲು, ಇವನು ಯಾರ್ಕೋಲ್ಲ, ಅವ್ನು ಸತ್ತೋದ್ನಲ್ಲ ಅವನೆಲ್ಲ ನಮ್ಮ ಕೊಡಗೇಳಿ ಮುನೇಗೌಡ ಅವನೇ. ನಮ್ಮ ಕೊಡಗೇಳಿ ಮುನೇಗೌಡರು ಫಸ್ಟ್ ಡಾನ್ ಇನ್ನ ಇಡೀ ಕರ್ನಾಟಕ ಸ್ಟೇಟಲ್ಲಿ. 1988ರಲ್ಲಿ the first don in Karnataka Kodigeli Munegowda ಅಂತ. ಲೇ ಆಗಿನ ಕಾಲದಲ್ಲಿ ಡಾನ್ ಕಣ ನಮ್ಮೂರಲ್ಲಿ ಜಾಂಡ. ಇವನ್ ಯಾವನ ಆಂಧ್ರದಿಂದ ಬಂದು ನಮಗ್ ಕೊಡ್ತಾನೆ ಜಾಂಡ. ಲೇ ಅವನ್ ಜಯಣ್ಣ ಇತಿಹಾಸನೂ ಗೊತ್ತು, ಅವ್ರ ಇನ್ ಬ್ಯಾಕ್ ಗ್ರೌಂಡು ಗೊತ್ತು, ಅವನ್ ಕಿತ್ತೋಗಿರೋ ವಿನಯ್ದು ಬ್ಯಾಕ್ ಗ್ರೌಂಡ್ ಗೊತ್ತು. ನನ್ನ ಜಾಂಡ ಫ್ಯೂಚರ್ CM candidate ಅಲ್ಲಿ ಒಬ್ಬೊಬ್ಬನ ಇತಿಹಾಸ ಮಾಡ್ಕೊಂಡೆ ನಾನು ಆಟ ಆಡ್ತಾ ಇರೋದು. ನೀವೇನು ಅನ್ಕೊಂಡಿದ್ದೀರಾ? ಶೆಡ್ಡ, ಆ ಶೆಡ್ಗಳನ್ನ ಎತ್ತಿಸ್ತೀನಿ. ಅವನು ಜಯಣ್ಣ ಗೊತ್ತು ನಾವೇನು ಅಂತ. ಹೆಚ್ಚಾಗಿ ಮಾತಾಡಕ್ ಹೋಗ್ಬೇಡ. ಅಲ್ಲಲೇ, RR ನಗರದ MLA ಬಿಟ್ಟಿಲ್ಲ ನಾನು ಮುನಿನ. ಇವನು ಜಾಂಡ ಆಂಧ್ರದಿಂದ ಬಂದಿರೋ ಇವನ್ ದರ್ಶನ್, ಅವನ ಕೆಳಗಡೆ ನಿಮ್ಗೆ ಕಿತ್ತೋಗಿರೋ ಫ್ಯಾನು, ಅದು ಕಿತ್ತೋಗಿರೋ ಶೆಡ್ಡು. ಲೇ ಶೆಡ್ಡಲ್ಲಿ ಮರ್ಡರ್ ಮಾಡಕ್ಕೂ 17 ಜನ ಬೇಕೇನೋ ಲೇ ಗಂಡುಗಳ? 17 ಜನ ಬೇಕೇನೋ ಒಬ್ಬನ್ ಹೊಡೆಯ ಸಾಯ್ಸಕ್ಕೆ? ಎಕ್ಕಡದಲ್ಲಿ ಹೊಡಿಬೇಕು ನಾನು ಮಕ್ಕಳ. ಅದನ್ನ ಅದೇನೋ ಶೆಡ್ ಹೇಳ್ಕೊಂತೀರಾ ನೀವು? ನಿಮ್ಮನ್ನ ನೇಣಿಗೆ ಹಾಕ್ಸ್ತೀನಿ ನಾನು. ಅವನ ದರ್ಶನ್ಗೆ ಕನ್ವಿಕ್ಷನ್ ಕೊಡ್ಸಿಲ್ಲ ಬೇರೆ ನನ್ನ ಮಕ್ಕಳ. ಶೆಡ್ಡ ಹೋಗು ಶೆಡ್ ಹತ್ರಕ್ಕೆ ಇವಾಗ ಇಕ್ಕತಾರೆ ಹಿಂದ್ಗಡೆಯಿಂದ ಪೊಲೀಸರು. ಲೇ ನಿಮ್ಮಂತ ಗಲೀಜ್ ನನ್ನ ಮಕ್ಕಳನ್ನ ಎಷ್ಟು ಜನ ನೋಡಿಲ್ಲ ನಾವು. ಏನ್ ನೀವೇನ್ ಅವನು ಡಾನ, ಕಿತ್ತೋಗಿರೋ ಡಾನ ಮಲ್ಗವನೆ ಆಸ್ಪತ್ರೆನಾಗ, ಅವನೊಬ್ಬ ಕಿತ್ತೋದನು. ನೀವು ಕಿತ್ತೋದನ್ ಶಿಷ್ಯಂದ್ರು ಡಿ ಬಾಸ್ ಅಲ್ಲ ಲೇ, ಡ್ರಗ್ ಬಾಸ್ ಅವನು. ಮಕ್ಕಳ ಎಚ್ಚರವಾಗಿರ್ರಿ, ಯಾವನ ಹತ್ರ ನಾವೇನ್ ತಿನ್ಬೇಕಾಗಿಲ್ಲ, ಅರ್ಥ ಆಯ್ತಾ? ಡಿ ಬಾಸ್ ಗಿ ಬಾಸ್ ಕನ್ನಡ ಇಂಡಸ್ಟ್ರಿಯಲ್ಲಿ ಬೆದರ್ಸಕ್ ಮಾಡ್ಕ ಅಂತ ಹೇಳೋನನ್ನ ಅದನ್ನು ವಾಚ್ ಮಾಡ್ತಾ ಇದೀವಿ. ಯಾರ್ಯಾರಿಗೆ ಎದಕ್ಕೆ ಎಲ್ಲೆಲ್ಲಿ ಬೆದರಿಕೆ ಹಾಕವನೆ, ಎಲ್ಲೆಲ್ಲಿ ಟ್ರಿಪ್ ಹಾಕವನೆ, ಯಾವ ಯಾವ ಹುಡುಗಿಗಳಿಗೆ ಕಾಟ ಕೊಟ್ಟವನೆ, ಎಲ್ಲೆಲ್ಲಿ ಇವನು ಅವತಾರಗಳಾಡವನೆ, ಮನೆ ಬಿಟ್ಟು ಪಕ್ಕದ ಮನೆಗೆ ಯಾಕೆ ಹೋಗ್ತಾನೆ, ಸ್ಟಾರ್ ಹೋಟ್ಲಲ್ಲಿ ಬೆಳಿಗ್ಗೆ ಹೊತ್ತು ರಾತ್ರಿ ಹೊತ್ತಲ್ಲಿ ಶೆಡ್ಡು ಎಲ್ಲ ಗೊತ್ತೈತೆ ನಮ್ಗೆ. ಇವನು ಯೋಗ್ಯತೆ ಗೊತ್ತಿಲ್ಲ ನನಗೆ. ಜಾಂಡನ್ ತಗೊಂಬಂದು ಏಳ್ ಕಣಕ್ಕೆ 5 ಸ್ಟಾರ್ ಬಾಳ ಮಾತ್ರ ಇವಂದು, ಫುಟ್ಪಾತ್ ಸ್ಟಾರ್ ಇವಂದು. ಇವನ್ ಶಿಷ್ಯಂದ್ರ ಅವ್ರೆ ಲೇ ಶೆಡ್ಡ ಲೇ, ನಾವು ನೋಡ್ದಿರೋದೇನ ಲೇ, ನಾವು ನೋಡ್ದಿರೋದ ಫುಟ್ಪಾತ್ ಇಂದ ವಿಧಾನಸೌಧ ನೋಡಿದೀನಿ, ನಾನ್ ನೋಡ್ದಿರೋದೇನ ಲೇ. ನಿನ್ನ ಆ ಪ್ರಥಮ ಹತ್ರ ಮಾಡಿದ್ರಲ್ಲ FIR ನಾನು ಮಾಡಿಸ್ತೀನಿ. Thank you. ಯಾವನೇ ಆಗಿರ್ಲಿ, ಕರ್ನಾಟಕದಲ್ಲಿ ಗೂಂಡಾಯಿಸಮ್ ಮಾಡಿದ್ರೆ ಜೈಲೇ ಗತಿ. ಅವನ್ ದರ್ಶನ್ ಆದ್ರೂ ಅಷ್ಟೇ, ಅವನ್ ಶಿಷ್ಯಂದ್ರ ಆದ್ರೂ ಅಷ್ಟೇ. ಏಯ್, ನೀವೇನ್ ಸೆಡೆಗಳೇನೋ ನೀವ? ನಾನು ಇನ್ನ ನ್ಯೂಸ್ 18 ಮೇಲೆ ಅಟ್ಯಾಕ್ ಮಾಡೋದು, ಅವನು ಬಿಗ್ ಬಾಸ್ ಪ್ರಥಮ ಮೇಲೆ ಅಟ್ಯಾಕ್ ಮಾಡಿದ, ಅವನ ದರ್ಶನ್ಗೆ ಮತ್ತೆ ಜೈಲ್ಗೆ ಹಾಕ್ಸಿಲ್ಲ ನೋಡ್ರಿ. ನಿಮ್ಗಿದೆ ರಿಟರ್ನ್ ಗಿಫ್ಟು, ಅವನು ಮತ್ತೆ ಜೈಲಿಗೆ ಕಳಿಸ್ತೀವಿ. ನಿಮ್ಮ ಜಾಂಡ ಮಗ್ನನ್ ಏನೋ ಏನೋ 11 ಸೈಜ್ ಬೂಟ್ ಹಾಕ ನಿಮ್ಮ ಯೋಗ್ಯತೆಗೆ ಗೂಂಡಾಗಳ. ನೀವೇನೋ ಅನ್ಕೊಂಡ್ಬಿಟ್ಟಿದ್ರ, ಸಿಕ್ಕಲ್ಲ ಅನ್ಕೊಂಡಿದ್ದೀರಾ? ಪೊಲೀಸರ ಕೈಲಿ ನಾನು ಹುಡುಕ್ತೀನಿ, ನಿಮ್ಮನ್ನ ಎತ್ತಾಕ್ಸ್ಕೊಂಡ್ ಬಂದಿಲ್ಲ, ಬಳೆ ಹಾಕ್ಸ್ಕೊಂಡು ಬೇಡಿ ಹಾಕ್ಸ್ಕೊಂಡು ಎತ್ತಾಕ್ಸ್ಕೊಂಡ್ ಬರ್ತೀನಿ. ಪ್ರಥಮ್ ಕೇಸು, ಓಕೆ, ಜಸ್ಟ್ ವೇಟ್. ಅವ್ನ್ ಫೋನ್ ರಿಸೀವ್ ಮಾಡ್ಲಿ, ಅವ್ನ್ ಫೋನ್ ರಿಸೀವ್ ಮಾಡ್ಲಿ. ಪ್ರಥಮ ನಿಮ್ಮ ಗಾನ ನಾನು ಬೇಡಿ ಹಾಕ್ಸ್ಕೊಂಡು ಪೊಲೀಸರಿಗೆಲ್ಲ ಎತ್ತಾಕ್ಸ್ಕೊಂಡ್ ಬಂದಿಲ್ಲ ನೋಡೋಣ. ಅವ್ನು ನಿಮ್ ಡಿ ಬಾಸ್ ಹೆಂಗ್ ಬಿಡಿಸ್ತೋ ನೋಡ್ತೀನಿ. ಅವನೇ ಜೈಲಾಗ ಅವನೇ, ಅವನೇ ಜೈಲು, ಅವನೇ ಆಸ್ಪತ್ರೆ. ನಿಮ್ಮ ಯೋಗ್ಯತೆಗೆ ಎಲ್ ಬಿಡಿಸ್ತಾನೆ? ಅಲೇ ಬೇಲೆ ಕಾಸು ಅನ್ಸ್ಕೊಟ್ರಲ್ಲೇ ಶೆಡ್, ಏ ಶೆಡ್ ಸೆಕ್ಯೂರಿಟಿಗಳ ನಿನ್ನ ಮಕ್ಕಳ ಹೋಟ್ಲ್ ತಿಂತಾ ಇದ್ರೆ ಡಿ ಬಾಸ್ ಹೇಳ್ಬೇಕಲ್ಲ. ಯಾವ ಜಾಂಡ ಬಾಸ್ ಅವನು ಲೇ, ಯಾವ ಜಾಂಡ ಬಾಸ್ ಅವನು, ಯಾವ ಜಾಂಡ ಬಾಸ್ ಅವನು? ಡಿ ಬಾಸ, ಡ್ರಗ್ ಬಾಸ್ ಅವನು. ನಿಮ್ಮ ಗಾನ ನಾನು ಬೇಡಿ ಹಾಕ್ಸಿಲ್ಲ. ಇವತ್ತು ಅವ್ನ್ ಪ್ರಥಮ್ ಫೋನ್ ಎತ್ಲಿ, ಅವನ್ ಕೈಲಿ ಏನೋ ಕಂಪ್ಲೇಂಟ್ ಲಾಡ್ಜ್ ಮಾಡಿಸಿ ನಿಮಗ್ ಗಾನ ನಾನು ಲಾಟಿನಲ್ಲಿ ಒಡ್ಸಿ ಬೇಡಿ ಹಾಕೊಂಡು ಎತ್ಕೊಂಬಂದಿಲ್ಲ. ನಾನು ಕೂಡ ವಕೀಲ್ ಸಾಬಲ್ಲ ಕಣಲಿ, ನಾನು ವಕೀಲ್ ಸಾಬಲ್ಲ. ಎಲ್ಲ ನಿನ್ನ ಜಾಂಡಾಗಳ ತಗೊಂಬಂದು ಬೂಟ್ ಬೂಟ್ ಬೂಟು 11 ಸೈಜು ಲಾಟಿ 1 ಮೀಟರ್ ಇರ್ತದೆ ಪೊಲೀಸವ್ರದ್ದು, 1 ಮೀಟ್ರು ಲಾಟಿ ಬಿಟ್ರೆ ನನ್ನ ಮಗ ಏಯ್ ಅಪ್ಪ ಅಮ್ಮ ಜ್ಞಾಪಕ ಬರ್ಬೇಕು ನಿಮ್ಗೆ. ಹಂಗೆ ನಾನು ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ಸಿಲ್ಲ ಪೊಲೀಸರ ಕೈಲಿ, ಬೇಡಿ ಹಾಕ್ಸ್ಕೊಂಡು ಎತ್ತಾಕೊಂಬಂದ್ರೆ ಎತ್ತಾಕೊಂಬಂದಿಲ್ಲ ಅಂತಂದ್ರೆ ನಾನು ವಕೀಲ್ ಸಾಬೇ ಅಲ್ಲ ಕಣ. ಅವ್ನ್ ಕಂಪ್ಲೇಂಟ್ ಅವ್ನು ಕೊಡಂಗಾಗ್ಲಿ. ನಿಮ್ಮ ಗಾನ ನಾನು ಟ್ರೀಟ್ಮೆಂಟ್ ಕೊಡ್ಸಿಲ್ಲ ಪೊಲೀಸವ್ರ ಕೈಯಲ್ಲಿ, ನನ್ನ ಹೆಸರು ವಕೀಲ್ ಸಾಬಲ್ಲ. Get ready, get ready to Parappana Agrahara. Okay, ನೀವೇನು ಅನ್ಕೊಂಡ್ಬಿಟ್ಟಿದ್ರಲ್ಲ? ಏಯ್ ಏಯ್ ಚಾಂಡಾಲ್ರ, ಗೂಂಡಾಗಳ, ಡ್ರಗ್ ಪೆಡ್ಲರ್ಗಳ, ಎಚ್ಚರವಾಗಿರಿ. ನನ್ನ ಬೂಟ್ ಸೈಜು 11.